ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಐದರಿಂದ ಭಾಗವಾಗುವಿಕೆ. ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಭಾಗಾಕಾರ ಮಾಡಲ್ದನ ಆ ಸಂಖ್ಯೆ ನೋಡಿದ ತಕ್ಷಣ ಅದು ಐದರಿಂದ ಭಾಗ ಹೋಗುತ್ತೋ ಇಲ್ಲ ಅಂತ ಹೇಳ್ಬೇಕು. ಆ ಥರದ ಒಂದು ತಂತ್ರ ಇದು ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದು. ನೋಡಿರಿ, ಯಾವುದೋ ಒಂದು ಸಂಖ್ಯೆ ತೊಗೋಣಪ್ಪ. ಈಗ 535 ಐತಿ ಅಂತೋರಿ. ಇದ್ರದ್ದು ಬಿಡಿ ಸ್ಥಾನವನ್ನು ನೋಡ್ಕೋಬೇಕು ನಾವು. ಬಿಡಿ ಸ್ಥಾನದೊಳಗೆ ಯಾವ ಅಂಕಿ ಐತಿ ನೋಡು? 5 ಐತಿ. ಹಾಂ, ಹಾಗಾಗಿ ಈ ಸಂಖ್ಯೆ ಐತಲ್ಲ ಇದು 535, ಐದರಿಂದ ಭಾಗ ಹೋಗುತ್ತಂತ ನಿರ್ಧರಿಸ್ಬೇಕು. ಯಾಕಂತಂದ್ರೆ ಬಿಡಿ ಸ್ಥಾನದೊಳಗೆ 5 ಅಥವಾ 0 ಈ ಎರಡರೊಳಗೆ ಯಾವುದಾದರೂ ಒಂದು ಅಂಕಿದ್ರೆ ಆ ಇಡೀ ಸಂಖ್ಯೆ ಐದರಲ್ಲೇ ಭಾಗ ಹೋಗುತ್ತಂತ ನಿರ್ಧರಿಸ್ಬೇಕು. ಗೊತ್ತಾತ? ಈಗ ಒಂದು ಸಂಖ್ಯೆ ಬರ್ತೀನಿ, 630. ಇದು ಐದರಿಂದ ಭಾಗ ಹೋಗುತ್ತೋ ಇಲ್ಲ? ಹೋಗತ್ತೆ. ಹೆಂಗೆ ಹೇಳ್ತೀರಿ, ಯಾಕೆ ಹೋಗುತ್ತಂತೀರಿ? ಬಿಡಿ ಸ್ಥಾನದೊಳಗೆ 0 ಇದೆ. 7312, ಇದು ಐದರಿಂದ ಭಾಗ ಹೋಗುತ್ತೋ ಇಲ್ಲೋ? ಇಲ್ಲ. ಯಾಕೆ ಹೋಗೋದಿಲ್ಲ? ಬಿಡಿ ಸ್ಥಾನದೊಳಗೆ ಸೊನ್ನೆನೂ ಇಲ್ಲ, ಐದನೂ ಇಲ್ಲ. ಹಾಗಾಗಿ ನಾವು ಇದು ಐದರಿಂದ ಭಾಗ ಹೋಗೋದಿಲ್ಲ ಅಂತ ನಿರ್ಧರಿಸ್ಬೇಕು. ಗೊತ್ತಾತ? ಬಿಡಿ ಸ್ಥಾನದಲ್ಲಿ 5 ಅಥವಾ 0 ಇದ್ರೆ, ಅಥವಾ 0 ಇದ್ 5 ಅಥವಾ 0 ಇದರೊಳಗೆ ಯಾವುದಾದ್ರೂ ಒಂದು ಸಂಖ್ಯೆ ಇದ್ರೆ ಅದು ಐದರಲ್ಲೇ ಭಾಗ ಹೋಗುತ್ತಂತ ನಿರ್ಧರಿಸ್ಬೇಕು. ಓಕೆ.